ವ್ಯಾಪಾರ ಆಗೈತೆ ಅಣ್ಣ. ಏ, ತಡಿ ತಡಿ ಒಂದ್ ನಿಮಿಷ.
ಕ್ಯಾ ಆಗತ್ತಿದ ಏ ಲಡ್ಯಾ ಮರಿ?
ಸರಿ, ಏ ತಡಿ, ಆಯ್ತು ಬಿಡ, ಏನಿಲ್ಲ, ಆಯ್ತು ಬಿಡ, ವ್ಯಾಪಾರ ಆಗೈತೆ ಬಿಡ, ವ್ಯಾಪಾರ ಆಗೈತೆ ಬಿಡ, ವ್ಯಾಪಾರ ಆಗೈತೆ ಬಿಡ,
ಐವತ್ತು ಸಾವಿರ ರೂಪಾಯಿ.
ಐವತ್ತಾಯ್ತು, ವ್ಯಾಪಾರ ಆಗೈತೆ ಬಿಡ್ರಿ.
ಹಾ ಮುಡ್ಸ್ಕೊಳ್ ಬಿಡ.
ಹೋದ್ರಿ ಒಂದ್ ಸಾವಿರ.
ಆಯ್ತು ಆಯ್ತು ಆಯ್ತು, ಕೊಡ್ತಾರೆ ಕೊಡ್ತಾರೆ.
ದೊಡ್ಡ ಸೈಜ್, ಐವತ್ತು ಸಾವಿರ ರೂಪಾಯಿ ವ್ಯಾಪಾರ ಆಗೈತೆ. ಪಚಾಸ್ ಹಜಾರ್ ಮೇ ಸೇಲ್ ಹೋಗೋ, ಬಹುತ್ ಬಡಾ ಸೈಜ್ ಕಾ ಬಕ್ರಾ है.
ಏ ಅಣ್ಣ, ಏ ಅಣ್ಣ, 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 ಮಾತು ಮುಗ್ದೈತಿಲ್ಲ, ಐವತ್ತು ಸಾವಿರ ಸುಮ್ಮನೆ ಬಿಡು.
ಅದು ಅಂದ್ರ ಹೋತ್ ಉಣ್ಣು ಮನ್ಸು ಹಿಡಿಯಕಪ್ಪ. ಹಾ, ಅವ್ರು ಹೇಳಿದ್ರೆ ಅಷ್ಟ ವ್ಯಾಪಾರ ಆಗಿತ್ತಲ್ಲೇ.
ಭಾರಿ ದೊಡ್ಡ ಸೈಜ್ ನೋಡ್ರಿ.
ಏ, ಕಾಯ್ಸಕ್ ಹೋಗ್ಲಿ.
ಸೈಜ್ देखो, पीछे का बकरा देखो, ये देखो, ಹಿಂದಿದ್ ನೋಡ್ರಿ ಹೆಂಗಿದೆ.
ವ್ಯಾಪಾರ ಹಾಕಿ ವಾಸ್ಲ ಅದಕ್ಕೆ.
ಫ್ರೆಂಡ್ಸ್, ಇವತ್ತು ಹರಿಹರ ಮಾರ್ಕೆಟಿಗೆ ಬಂದೆ ನೋಡ್ರಿ. ಹರಿಹರ ಮಾರ್ಕೆಟ್ ಪ್ರತಿ ಮಂಗಳವಾರ ಬೆಳಗ್ಗೆ ಆಗ್ತದೆ. ಇನ್ನು ಸ್ಟಾರ್ಟಿಂಗ್ ಈಗ ಮಾರ್ಕೆಟ್, ಇನ್ನು ಈಗ ಇದೇ ಮರಿಗೆ ಭಾಳ ಜನ ಅಂತ ತಗೊಳದಾರ ನೋಡ್ರಿ. ನೋಡಕ್ಕೆ ಭಾಳ ಜನ ಬಂದಾರ. ಹೊಸದುರ್ಗನ್ ಬಂದಾರ ನೋಡ್ರಿ ಅಣ್ಣಾರ. ಹೊಸದುರ್ಗನ್ ಬಂದಾರ ಮಾರಮ್ಮ ಹಬ್ಬಕ್ಕ. ಕುರಿ ತಗೊಂಡ್ ಎಷ್ಟು ತಂದಿರಿ ಕುರಿ? ಎಷ್ಟು ತಂದಿರಿ?
ರೆಕಾರ್ಡಿಂಗ್ ಯಾಕೆ ಮಾಡ್ತಿದ್ಯಾ?
ಅಲ್ರಿ, ಯೂಟ್ಯೂಬಿಗೆ. ಎಷ್ಟು ತಂದಿರಿ?
ಆನ್ಲೈನ್ ಬಿಡ್ತಾನ.
ಎಷ್ಟಿಗೆ ತಂದಿರಿ ಇವೆಲ್ಲ? ಎಷ್ಟಿಗೆ ಎಷ್ಟಾಗವು?
ಅವು ಅದು ಆ ಮಾಲೀಕರೆಲ್ಲ ಎಲ್ಲ ಹೋಗಿದ್ದಾರೆ.
ಹೌದ್ರಿ. ಎಷ್ಟು ಟೋಟಲ್ ಎಷ್ಟಿದಾವು?
ನಾ ಏಳ ಎಂಟು ಇದಾವೆ, ಒಂದು ಹತ್ತು ಇದಾವೆ.
ಹ್ಞೂ ಆಯ್ತು. ಮಾರಮ್ಮ ಹಬ್ಬಕ್ಕೆ ಹರಿಹರ ಪೇಟೆಗೆ ಬಂದ ನೋಡ್ರಿ. ಹೊಸದುರ್ಗಂದ ಇಲ್ಲಿ ಹರಿಹರ ಪೇಟೆಗೆ ಬಂದ ನೋಡ್ರಿ. ಫ್ರೆಂಡ್ಸ್, ಸ್ಟಾರ್ಟಿಂಗ್ ಓತಿಂದ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಎಷ್ಟು ಜೋಡಿ ಇದೆ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ ರೂಪಾಯಿ. ಭಾಳ ಜನ ಹೇಳ್ತಾರ ರೈತ್ರದ್ ಮಾಡ್ರಿ ಅಂತಾರ. ನಮಸ್ತೆ, ಆರಾಮಿದ್ರಿ ಯಜಮಾನ್ರಿ? ಆರಾಮ್ ನೋಡ್ರಿ.
ಯಾವ ವಾರ ಬರ್ತೀಯಪ್ಪ ವಿಡಿಯೋ ಮಾಡಕ ಜಿಗಳಿ?
ಜಿಗಳಿ ಬರ್ತೀನಿ ತಡ್ರಿ, ಬರ್ತೀನಿ.
ಇವತ್ತು ಬರ್ತಾರ ಬರೋಣ.
ಹಾಂ, ಆಯ್ತು, ಹೋಗ್ರಿ. ರೈತರದ್ ಮಾಡ್ರಿ ಅಂತಾರೆ. ಒಬ್ಬೊಬ್ರು ರೈತರು ಏನು ಮಾಡ್ತಾರೆ, ರೇಟ್ ಹೇಳ್ತಾರೆ, ಒಬ್ಬರು ಹೇಳಲ್ಲ. ಏನು ರೇಟ್ ಹೇಳತ್ತಿ ರಜಾ? ಹಾಂ, ಒಂಬತ್ತುವರೆಗೆ ಒಂದೊಂದು. ಓಕೆ. ಇಲ್ಲಿ ನೋಡ್ರಿ, ಎಲ್ಲ ರೈತರು ಹಿಡ್ಕೊಂಬಂದಾರ ನೋಡ್ರಿ ಇಲ್ಲಿ. ಇವೆಲ್ಲ ಹೆಣ್ಣು ಗಂಡು. ಮೇಕೆ ಏನು ರೇಟ್ ಅಣ್ಣ ಇವು? ಏನು ರೇಟ್ ಮೇಕೆ? ಹಾಂ, ಐದೂವರೆ. ಐದೂವರೆ ಹೇಳದಾರ ನೋಡ್ರಿ. ಮತ್ತೆ ಏನ್ರಿ, ನಮಸ್ತೆ, ಆರಾಮಿದ್ರಿ?
ನೀನ್ ಶೂಟಿಗೆ ನಲವತ್ತು ಕೇಳ್ತೀಯ.
ಓತಾ ಒಳಗೆ ಆಗೋಗ
ಏನ್ ಮಾಡ್ತಿದ್ದೆ?
ಇದೊಂದು ನೋಡ್ರಿ.
ನೀವೇ ನೀವೇ ಮೇಸ್ ತಂದ್ರೆ ಏನ್ರಿ?
ಹೋಗೋಣ.
ಏನು ರೀ, ಯಾವ ಊರು ರೀ?
ಬಾನೋಳ್ಯಾರ.
ಬಾಣಹಳ್ಳಿ. ಏನು ಹೆಸರು ನಿಮ್ಮದು?
ನಮ್ಮ ಹೆಸರು ಶಿವರಾಜ್ ಅಂತ.
ಎಷ್ಟು ಹೇಳತ್ತಿ ರೇಟ್?
ಹನ್ನೊಂದುವರೆ ಸಾವಿರ ರೂಪಾಯಿ ಜೋಡಿ.
ಹನ್ನೊಂದುವರೆ ಸಾವಿರ ನೋಡ್ರಿ. ಡೈರೆಕ್ಟ್ ರೈತರೇ ಬಂದು ಪ್ಯಾಟೆಗಳು ಮಾರತ್ತಾರ ನೋಡ್ರಿ. ಹನ್ನೊಂದು. ಒಬ್ಬೊಬ್ರು ಏನು ಮಾಡ್ತಾರೆ ರೈತರು ಹಿಂಗೆ ಟೈಪ್ ರೇಟ್ ಹೇಳ್ತಾರೆ, ಒಬ್ಬೊಬ್ರು ಹೇಳಲ್ಲ, ಮೇಲಿನ ತಳಗೆ ನೋಡ್ತಿರ್ತಾರೆ. ಹಂಗಾಗಿ ಇಲ್ಲಿ ನೋಡ್ರಿ, ಅಂಥವ್ರದ್ದು ಕೇಳೋರ್ದು ಹೇಳ್ಬೋದು. ಇಲ್ಲಿ ನೋಡ್ರಿ, ಹೆಣ್ಣು ಗಂಡು ಎಲ್ಲ ಮಿಕ್ಸ್ ತಂದಾರ ನೋಡ್ರಿ. ಓತಾ ಏನು ರೇಟ್ ರೀ ಇವು? ಹತ್ತೊಂಬತ್ತುವರೆ ಓತಾ. ಕುರಿ
ಹನ್ನೆರಡು ಎಂಟುನೂರು.
ಹನ್ನೆರಡು ಸಾವಿರ ಇನ್ನೂರು. ಭಾರಿ ಮೋಟ ಇದೆ ನೋಡ್ರಿ. ಏ ಒಂದು ಹದಿನಾರು ಹದಿನೇಳು ಕೆ ಜಿ ಬರ್ತೈತೆ ಇದು? ಜಾಸ್ತಿ ಆಯ್ತಾ? ಓಕೆ, ಜಾಸ್ತಿ ಆಯ್ತು ನೋಡ್ರಿ. ಏನಣ್ಣ ನಮಸ್ತೆ, ಆರಾಮಿದ್ರಿ?
ಆರಾಮ.
ಇದೇನು ಹಿಡ್ಕೊಂಬಂದಿರಲ್ಲ
ಏ ನಮ್ಮ ಹುಡುಗಂದು ಕೊಟ್ಟು ಹೋದಪ್ಪ, ಇದನ್ನ ಕೊಡ್ಬೇಕು ಇದು.
ನೀವು ಮಾರ್ರಿ ಅಂತ.
ಹಾಂ, ಎಂಟು ಸಾವಿರ ಹೇಳು.
ಎಷ್ಟಿದೆ? ಎಂಟು
ಇಪ್ಪತ್ನಾಲ್ಕುವರೆ.
ಇಪ್ಪತ್ನಾಲ್ಕುವರೆ ಜೋಡಿ.
ಹಿಂಗ್ ಕಿಸಿ ಬಾ ನೀನು, ಯಾವ ಮರಿ ನಾವು ಸುಮ್ಮನೆ ಕಣಕಿಸ್ಕೊಂತ ಒಯ್ಯದ ನೀನು.
ಹಗ್ಗ ಅವರೇ ಮೇಸ್ ತಂದಾರ ಅಣ್ಣಾರ. ಹೌದ್ರಿ, ನೀವೇ ಮೇಸ್ ತಂದಿರಿ? ಯಾವ ಊರ್ರಿ? ಬಾಣಳ್ಳಿ. ನಾಚ್ಕೊಳತ್ತೀರಲ್ರಿ,
ಪಾಪ ನಿಮ್ ಯೂಟ್ಯೂಬ್ ಅನ್ನೋ ನಿಮ್ಗೆ ಬಿಟ್ಟೆ.
ನೋಡ್ತೀರಿ. ಹೆದರಿಕೆ ಆಗ್ತೈತೆ. ಹೆದರಿಕೆ ಯಾರಿಗೆ ಆಗ್ತೈತೆ ಹೇಳ್ರಿ? ಆ ಕತ್ಕೊಂಡ್ ಬಂದಿರ್ತಾರಲ್ಲ ಅವ್ರಿಗೆ ಹೆದರಿಕೆ ಆಗ್ತೈತೆ. ಈಗ ಎಷ್ಟು ಇದು?
ಇದು ಹತ್ತೊಂಬತ್ತು ಹೇಳಿದೀವಿ ರೀ.
ಹತ್ತೊಂಬತ್ತು ಹತ್ತೊಂಬತ್ತು ಸಾವಿರ ರೂಪಾಯಿ. ಅಣ್ಣಾಗ ಯೂಟ್ಯೂಬ್ ಅಂದ್ರೆ ಹೆದರಿಕೆ ಆಗ್ತದಂತೆ. ಹೌದು, ಎಲ್ಲರಿಗೆ ಹೆದರಿಕೆ ಆಗ್ತೈತೆ. ಯಾಕಂದ್ರೆ ಕಳ್ತನ ತಂದಿರ್ ಯಾರು ತಂದಿರ್ತಾರಲ್ಲ ಅವ್ರಿಗೆ ಹೆದರಿಕೆ ಅದ. ಏನು ರೇಟ್ ಇದು?
ಹತ್ತೊಂಬತ್ತುವರೆ.
ಹತ್ತೊಂಬತ್ತುವರೆ. ನೀವೇ ಮೇಯಿಸಿದ್ದೆ
ಹ್ಞೂ ಅಣ್ಣ.
ನೋಡಿ, ಎಲ್ಲ ರೈತರದೇ ತೋರ್ಸೋದಿ ನಿಮಗೆಲ್ಲ. ಎಷ್ಟು ರೀ ಅಣ್ಣಾರ ಇದು?
ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ರೂಪಾಯಿ. ಇಲ್ಲ ನಾವು ಕುರಿ ಕಾರು, ನೀವು ಕುರಿಗಾರ?
ಹ್ಞೂ ರೀ.
ಏನು ರೇಟ್ ಹೇಳತ್ತೀರಿ
ನಿಮ್ಮ ಸಾವ್ಕಾರ ನೋಡ್ರಿ.
ಸೌಕಾರ? ಏನಪ್ಪ ಸೌಕಾರ ರೇಟ್? ಹತ್ತು ಸಾವಿರ ರೂಪಾಯಿ. ನಿಮ್ಮ ಕುರಿ ಹಿಂಡಿಂದಿವು. ಯಾವ ಊರು ನಿಮ್ದು? ನಾಗಿನಹಳ್ಳಿ ಬಂದಿರಿ. ಹತ್ತು ಸಾವಿರ ರೂಪಾಯಿ. ಹೆಣ್ಣು ಗಂಡ ಬರೀ ಗಂಡ ಇವು?
ಎಷ್ಟು ಕಡ್ರಿ?
ಓಸು ಗಂಡು ಹತ್ತು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಇವು ನಿಮ್ಮವ?
ಅಲ್ಲ ಅಲ್ಲ ಸರ್.
ಇವು ಬೇರೆ ಅವು. ಈ ಟೈಪ್ ಎಲ್ಲ ರೈತರು ತರ್ತಾರೆ ನೋಡ್ರಿ. ಇವರು ರೈತರೇ ನೋಡ್ರಿ. ಎಷ್ಟಣ್ಣ ಜೋಡಿದ? ಮೂವತ್ತೆರಡು. ನೀವೇ ಮೇಸಿದ್ದು? ನೀವೇ ಮೇಸ್ ತಂದಿರಿ? ಯಾವ ಊರು? ಸಲಗನಹಳ್ಳಿ. ಮೂವತ್ತೆರಡು ಅಂತಾರೆ ನೋಡ್ರಿ. ಇದೊಂದು ಚೆನ್ನಾಗಿ ನೋಡ್ರಿ. ಎಷ್ಟಪ್ಪ ರಾಜ ಇದು?
ಹದಿನಾರುವರೆ.
ಹದಿನಾರು ಚೆನ್ನಾಗಿ ನೋಡ್ರಿ ಮರಿ. ಒಟ್ಟ ಈ ಕುರಿ ಕಾರ್ ಆಗಲಿ ಇವ್ರಾಗಲಿ ಒಂದೊಂದು ಒಂದು ಎರಡು ಎರಡು ನಾಲ್ಕು ನಾಲ್ಕು ತಂದು ಹಿಂಗೆ ಮಾರ್ತಾರೆ. ಎಷ್ಟಕ್ಕೆ ತೊಗೊಂದಿರಿ ಇದು? ಹೊಂಟ್ರಂಗೆ ಪಲವನ್ರು.
ಕ್ಯೂ है जी मदर भाई, क्यों है क्यों है जय क्यों है जी? ಬಾರ ಹಜಾರ್ ದೋಸು ಹನ್ನೆರಡು ಸಾವಿರ ಎಂಟುನೂರು. ಫೋನ್ ಒಳಗೆ ಮಾತಾಡಕ್ ಕೊಟ್ಟಿಲ್ಲ ನೋಡ್ರಿ. ವಾ ಫೋನ್ ಒಳಗೆ ಮಾತಾಡಕ್ ಕೊಟ್ಟಿಲ್ಲ ಅವ್ರಿಗೆ. ಹಾಂ, ಇವು ನಿಮ್ಮವ ಓಸ್ ಎಷ್ಟಿಗಾಗ ಇವು? ಇನ್ನೂ ಆಗಿಲ್ಲ, ಮಾತಾಡಕತ್ತಾರ. ಇವಾಗ ಹನ್ನೆರಡು ಸಾವಿರ ಮುನ್ನೂರು. ಏನು ಹೇಳ್ತೀರಿ ಅಣ್ಣಾರೇ ರೇಟ್ ಇವು? ಹಾಂ, ಹದಿನೈದು ಹದಿನೈದುವರೆ ಹದಿನೈದುವರೆ. ಇವರೆಲ್ಲ ರೀಸಲರ್ಸ್ ನೋಡ್ರಿ. ಇಲ್ಲಿಂದ ಇಲ್ಲಿಂದ ರೀಸಲರ್ಸ್ ಇವ್ರು ರೈತರು.
ಮಾಡ್ತೀವಿ ನಾವು ಕಮ್ಮಿ ಅದ ಒಂದು ಯಾರು ಬರ್ಲಿ.
ಏನು ರೇಟ್ ಇದು? ಕಮ್ಮಿ ಇದಾವ ಅಂದ್ರೆ ಏನು ಎಂಟು ಎಂಟುವರೆ ಇದಾವ?
ಹ್ಮ್ ಹತ್ತೂರಿ ಹಂಗೆ ಯಾವ ಏನು?
ಮತ್ತೆ ಕಮ್ಮಿ ಇದಾವ ಅಂದ್ರೆ ಏನು ಮತ್ತೆ? ಯಾವರ ಹತ್ತುವರೆ ಸಾವಿರ ರೂಪಾಯಿ.
ಹ್ಮ್
ಓಕೆ. ಆಡು ಹೆಂಗ್ರಿ ಅವು? ಒಂಬತ್ತು ಸಾವಿರ ರೂಪಾಯಿ. ಫೀಮೇಲ್ಸ್ ಭಾಳ ಅದ ನೋಡ್ರಿ ಫೀಮೇಲ್ಸ್. ಈಗ ಜಾತ್ರೆ ಗೀತ್ರೆ ಬಂದರೆ ಜಾಸ್ತಿ ಫೀಮೇಲ್ಸ್ ತಗೊಂತಾರೆ. ಇವು ಇದು ರೈತರ ಮಾಲ್ ನೋಡ್ರಿ, ಎಲ್ಲ ಎಲ್ಲ ರೈತರ ಮಾಲ್ ಇದೆ. ಏನು ರೇಟ್ ಇದಾವು ಎಲ್ಲ?
ಅಣ್ಣ ಎಂಟೂವರೆ ಒಂಬತ್ತು ಸಾವಿರ.
ಎಂಟೂವರೆ ಒಂಬತ್ತು ಸಾವಿರ ನೋಡ್ರಿ. ಎಲ್ಲ ಅವರೇ ಮೇಯಿಸಿ ತಂದಾರ ನೋಡ್ರಿ ಎಲ್ಲ. ಎಂಟು ಎಂಟೂವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಅಣ್ಣವ್ರು.
ಏ ಸುಮ್ರ ನಾವ್ ಎಳೆವಲ್ಲ ಮತ್ತೆ.
ಏ ಇಲ್ಲಿಂದ ಸ್ಟಾರ್ಟ್ ಜಾತಿ ಮರಿ ಸ್ಟಾರ್ಟ್. ಎಲ್ಲ ಕೊಯ್ಯ ಲೆಕ್ಕಕ್ಕೆ ತೋರಿಸ್ದೆ, ರೈತರ ಮಾಲ್ ತೋರಿಸ್ದೆ, ಇಲ್ಲಿಂದ ಜಾತಿ ಮರಿ ತೋರಿಸ್ದೆ ನೋಡ್ರಿ. ಒಳ್ಳೊಳ್ಳೆ ಜಾತಿ ಮರಿ. ಏನು ರೇಟ್ ಇದಾವ ಇವೆಲ್ಲ?
ಅದಾವಣ ಹತ್ತೊಂಬತ್ತುವರೆ ಇಪ್ಪತ್ತೊಂದುವರೆ.
ಹಾಂ, ಮಾರ್ಕೆಟ್ ಒಳಗೆ ಏನೇನು ಬರ್ತಾವ ಎಲ್ಲ ತೋರ್ಸೋದು ನೋಡ್ರಿ. ರೈತರ ಮಾಲ್ ತೋರ್ಸಿ ನಿಮಗೆ, ಕೊಯ್ಯ ಲೆಕ್ಕಕ್ಕೆ ಚಾರಕ್ಕೆ ತೋರ್ಸೀನಿ, ಇವು ಜಾತಿ ಮರಿ ತೋರ್ಸತ್ತೀನಿ. ಇವು ಹದಿನೆಂಟುವರೆ ಹತ್ತೊಂಬತ್ತುವರೆ ಇದಾವ ಅಂತ ನೋಡ್ರಿ. ಗಣೇಶನ ಅಂಗಡಿ
ಸರಿ ತಾ, ಬೇಡ ಫೋನ್ ಮಾಡ್ತೀನಿ ಯಾರಿಗಾರ.
ಇಲ್ಲೊಂದು ಚೆನ್ನಾಗಿದಾವ, ತುಂಬ ಚೆನ್ನಾಗಿ ನೋಡ್ರಿ. ಈ ಜಾಲ್ ಚೆನ್ನಾಗಿ ನೋಡಿ ಜಾಲ್. ಎಷ್ಟು ರೀ ಅದು ಜಾಲ? ಹದಿನಾಲ್ಕು ರೀ. ಕರ್ಯಾಪುರ ಬಂದ ನೋಡ್ರಿ ಭಾಳ ಸಾಮೆಲ್ಲ. ಏನು ರೇಟ್ ಅದಾವಣ ಇವು?
ಇವು ಸಣ್ಣ ಒಂಬತ್ತುವರೆ ಅದಾವು, ದೊಡ್ಡ ಹದಿನಾಲ್ಕುವರೆ ಅದಾವು.
ಒಂಬತ್ತರಿಂದ ಹದಿನಾಲ್ಕು ರೀ.
ಐದೂರಿಂದ ಆರೂವರೆ ಮಟನ ಅದಾವು.
ಯೂಟ್ಯೂಬ್ ಹಾಕಂಗಿಲ್ಲ ಎಲ್ಲ, ಹಂಗಾಗಿ ಎಲ್ಲ ಹಂಗೆ ಎಲ್ಲ ಅಂತಲ್ಲ
ಹಂಗೆಲ್ಲ ಹಾಕಂಗಿಲ್ಲ ಇವು.
ಇವು ಮೂರ್ ಸಾವಿರ ದುಡ್ಡನ ನಾಲ್ಕೂವರೆ ಸಾವಿರ ಮಟ ನೋಡ್ರಿ.
ಹಾಕಂಗಿಲ್ಲ. ಕರೆಕ್ಟೇನಪ್ಪ ಅಣ್ಣ?
ಹ್ಮ್ ಕೇಳೋಣ ಬಾಣ.
ಹಾಂ, ಅಲ್ಲಿಗೆ ಸೀಮಾ ನೋಡಿ ಕರೆಕ್ಟಾ? ಹ್ಞೂ, ಇಲ್ಲ ಐತೆ ನೋಡ್ರಿ ರೈತರ ಮಾಲ್. ಎಷ್ಟು ಅಣ್ಣ? ಅಣ್ಣ ಎಷ್ಟು ಜೋಡಿ ಇದೆ?
ಹನ್ನೊಂದುವರೆ ಹಂಗ.
ಹನ್ನೊಂದು ಊರಿ ಒಂದೊಂದು ನೋಡ್ರಿ. ಅವು ಕಟಿಂಗ್ ಪಟಿಂಗ್ ಆಗಿರಲ್ಲ, ಹಂಗಿರ್ತಾವೆ ಅಂತ ನಾ ಹಂಗಾಗಿ ನಾನು ನಿಮಗೆ ಏನು ಮಾಡ್ತೀನಿ, ನೀಟ್ ಮಾಲ್ ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡ್ರಿ ಹೆಂಗಿದಾವೆ ನೋಡ್ರಿ, ಹಂಗೆ ಎಷ್ಟು ಚೆನ್ನಾಗಿ ಎಷ್ಟು ಚಂದ ಐತೆ ನೋಡ್ರಿ. ಈ ಟೈಪ್ ಚಂದ ಇರೋ ಮರಿ ಜಾಸ್ತಿ ಡಿಮ್ಯಾಂಡಿಗೆ ಹೋಗ್ತಾವೆ.
ಐನೂರು ರೂಪಾಯಿ ಹಾಕೊಡ್ತೀನಿ ಅಂತ ಹೇಳಿದ್ದು.
ಎಷ್ಟಿದೆ ನವೀನ? ಹಾಂ, ಏ ಮ ಹೊಡಿಬೇಡ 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 ಹೊಡಿ. ಎಷ್ಟದು ಇದು? ಎಷ್ಟಿದೆ? ಹಾಂ, ಹದಿನೆಂಟು. ಹ್ಞೂ, ಸೋಲ ಸೋಲ ಹದಿನಾರಿಗೆ ಕೊಡೋದು ನೋಡ್ರಿ. ಹದಿನೆಂಟು ಹೇಳೋದು, ಸ ಹದಿನಾರಿಗೆ ಕೊಡೋದು. ಮರಿ ಚೆನ್ನಾಗಿ ಮರಿ ಚೆನ್ನಾಗೈತದು. ಹೆಂಗದು ರಜಾ ಇವು ಜೋಡಿ? ಅಜ್ಜ ಹೆಂಗೆ ಮುಗ್ಸಿರಿ? ಹದಿನೆಂಟುವರೆ. ಹದಿನೆಂಟುವರೆ. ಮರಿ ಭಾಳ ಬಂದ ನೋಡ್ರಿ.
ಇರ್ಲೇ ಕೇಳ ಹೆಂಗ್ ಹೋಯ್ತಿ ಅಣ್ಣ?
ಹೆಂಗಿದಾವ ರೇಟ್ ಇವು?
ಒಂಬತ್ತುವರೆ ಹತ್ತು ಸಾವಿರ.
ಒಂಬತ್ತುವರೆ ಹತ್ತು ಸಾವಿರ ರೂಪಾಯಿ. ಅದೇ ರೈತ್ ಏನು ರೇಟ್ ಇದಾವೆ ಇವು?
ಹದಿನಾಲ್ಕು ಹದಿನೈದು.
ಹದಿನಾಲ್ಕುವರೆ ಹದಿನೈದುವರೆ.
ನೀನ್ ನೋಡ್ಕೊಡಕತ್ತಲ್ಲ ದುಡ್ಡು ಅಲ್ಲ ಬರೀ.
ಸಣ್ಣ ಮಾಡ.
ಇನ್ನು ನಾಲ್ನೂರು ರೂಪಾಯಿ ಕೊಡಿಸ್ತೀನಿ ನಡಿ.
ಏ
ಮತ್ತೆ ಅವ್ರು ನಿಂದ್ರಲ್ಲ. ಕೊಡ ಫೋನ್ ನಂಬರ್ ಹೇಳ.
ಏ ಮುನ್ನೂರು ಕೊಡ ಸ, ಏಳ್ನೂರು ಬೇಡ, ಏಳು ಬೇಡ.
ಎಷ್ಟಿಗೆ ಆಯ್ತು ರೀ ಅದು?
ಇದು ಹದಿನಾರು ಸಾವಿರದ ಏಳ್ನೂರು ರೂಪಾಯಿ.
ಹದಿನಾರು ಸಾವಿರ ಏಳ್ನೂರು ಮುಗ್ಸಾರ ನೋಡ್ರಿ.
ಏ ನೂರು ಎಂಟ್ನೂರು ಕೊಡ್ಸ್ ಬೇಡ, ಏಳ್ನೂರು ಬೇಡ, ಎಂಟ್ನೂರು ಕೊಡು.
ಏಳ್ನೂರು ಬೇಡ, ಎಂಟುನೂರು.
ಬಿಡ್ರಿ, ಬೇಡ. ಏ ಕೊಡ, ಇನ್ನು ಯಾರು ಕೊಡ. ಆರ್ನೂರು ಕೊಡ್ತಾವಣ, ಏಳು ಬೀಳ್ ನೀವು ಇಲ್ಲಿ ನೂರು ಅಂತೀರಿ, ಆರ್ನೂರು ಕೊಡ್ತಾನಲ್ಲ.
ಇದು ಮರಿ ಭಾರಿ ಫಿಟ್ ಐತೆ ನೋಡ್ರಿ ಅದು. ಕೇಳಿ ವಿಡಿಯೋ ಒಳಗೆ ಹಿಡಿಲ್ಲ.
ಮಾಡಂತಡ. ಎಷ್ಟು ಪ್ರಕಾಶ್ ಅದು?
ಮೂವತ್ತಾರು.
ಮೂವತ್ತಾರು ಸಾವಿರ.
ನೀವು
ದೊಡ್ಡದೈತೆ, ಬಿಗ್ ಸೈಜ್. ಇಲ್ಲಿ ನೋಡ್ರಿ, ದೊಡ್ಡ ಬಿಗ್ ಸೈಜ್. ತೆಗಿಯದೇ ಇರ್ಲಿ, ತೆಗಿಯ ನೋಡೋಣ, ಇರ್ಲಿ.
ಏ ತಗೊಂಡಣ್ಣ ಅದು. ನಾವು ತಗೊಂಡಿರೋದು
ಹಾ ನೋಡ್, ನಾ ಹೇಳೋ ಮುಂಚೆನೇ ಗಾಳಿಯಿಂದ ಇದೆ. ತೆಗಿಯ ನೋಡೋಣ.
ತೋರ್ಸಂಗಿಲ್ಲ ಅದನ್ನ ಮರಿನ ತಗೊಂಡವಿ.
ಎಷ್ಟಿಗೆ ತಗೊಂಡಿ?
ಇದು ಐವತ್ತೆರಡು.
ಐವತ್ತೆರಡಿಗೆ ತಗೊಂಡ ನೋಡಿ ನಮ್ಮ ಸಿದ್ದು ತಗೊಂಡಾನ.
ಏ ಯಾಕೆ ಶಾಲ್ ಗುರು ಎಂಟಲ್ಲ
ಎಂಟಲ್ಲ ಆಡ್ಸಕ್ಕೆ ತಗೊಂಡ ನೋಡ್ರಿ ಅವನು. ಭಾರಿ ಚೆನ್ನಾಗಿ ನಮ್ಮ ಸಿದ್ದು ತಗೊಂಡ ನೋಡ್ರಿ. ಅವ್ ನಮ್ಮ ಸಿದ್ದು ಮತ್ತು ಅವ್ರ ದೋಸ್ತ್ ಇಬ್ರು ಅದೇ ಕೆಲಸ ನೋಡ್ರಿ ಇವ್ರು. ಬರೀ ಉಡ್ಡಿ ಆಡ್ಸೋದೇ ಕೆಲಸ. ಸಿದ್ದು ಎಷ್ಟು ಇದ್ದೈತೆ ಮರಿ?
ಮತ್ತೊಂದು ನಾಲ್ಕು ತಂದಿದ್ದಣ್ಣ.
ಎಷ್ಟು ಮರಿ?
ಇದು ಆರು ತೆಗೆದ್ವಿ, ಒಂದು ನಾಲ್ಕು ಕೊಟ್ಟವಿ, ಇನ್ನೊಂದು ಎರಡು ಅದಾವ.
ಹ್ಞೂ ಪರವಾಗಿಲ್ಲ, ಇದು ಚೆನ್ನಾಗಿದಾವ. ಅದು ನೋಡ್ರಿ ಹೆಂಗೈತಲ್ಲ ಬೆಂಕಿ.
ಮರಿ ತಾಂತಿದ್ದಣ ಸಣ್ಣ ಸಣ್ಣ ವಾರ್ಸೆ. ನಮ್ಮ ಪರಿಸ್ಥಿತಿ ಹೆಂಗೈತೆ ಊರಾಗ ಸ್ವಲ್ಪ.
ಸರ್ ನಿಮ್ದ
ಹ್ಞೂ ಅಣ್ಣ, ತಗೊಂಡ್ರಿ ಅಣ್ಣ ರೀ.
ಎಷ್ಟಕ್ಕೆ?
ನಲ್ವತ್ತೆರಡು ರೀ.
ಭಾರಿ ಸೈಜ್ ನೋಡ್ರಿ. ಎಷ್ಟಲ್ಲ? ಎಂಟಲ್ಲ. ರೇಟ್? ಇಪ್ಪತ್ತಾರೂವರೆ.
ಮೂವತ್ತು ಸಾವಿರ ಹೇಳ್ಯಾವ್ರಿ.
ಮೂವತ್ತು ಸಾವಿರ. ಇಪ್ಪತ್ತಾರೂವರೆಗೆ ಅವ್ರು ಕೇಳದಾರ ನೋಡ್ರಿ.